ಉದ್ದೇಶದಿಂದ ಮಹರ್ಷಿ ವಾಲ್ಮೀಕಿ ಜಯಂತಿಯನ್ನ ಜ್ಯೋತಿಯನ್ನ ಬೆಳಗುವುದರೊಂದಿಗೆ ಇದೀಗ ಉದ್ಘಾಟನೆ ಮಾಡ್ತಾ ಇದ್ದಾರೆ. ದಯವಿಟ್ಟು ಎಲ್ಲರೂ ಜೋರಾದ ಕರತಾಡನಗಳೊಂದಿಗೆ ಅವರನ್ನೆಲ್ಲರನ್ನು ಅಭಿನಂದಿಸೋಣ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ. ಧನ್ಯವಾದಗಳು.
ಸಂದರ್ಭ ಬಂದ್ರೆ ನಾವು ಯುದ್ಧ ಮಾಡಕ್ಕೂ ಹಿಂದಿಲ್ಲ, ನಾವು ಗೆದ್ದೆ ಗೆಲ್ತೀವಿ, ಹೋರಾಡ್ತೀವಿ ಅಂತಕ್ಕಂಥ ಛಲವನ್ನು ಹೊಂದಿರತಕ್ಕಂಥ ಶ್ರೀ ಗುರು ಲಕ್ಷ್ಮಣನ ನೆನೆಸ್ಕೊಳ್ಳೋಣ. ಆಮೇಲೆ ಹಲಗಲಿಯ ಬೇಡರನ್ನ 1857ರಲ್ಲಿ ಸಶಸ್ತ್ರ ಕಾಯ್ದೆಯನ್ನ ನಿಶಸ್ತ್ರೀಕರಣಗೊಳಿಸಿದಾಗ ಅದರ ವಿರುದ್ಧ ಹೋರಾಡಿರ್ತಕ್ಕಂಥ ಹಲಗಲಿ ಬೇಡರು ಅವರು ಅಕ್ಷರಸ್ಥರಾಗಿರ್ತಿದ್ರು ಕೂಡ ಈ ದೇಶದ ಬಗ್ಗೆ ಇರ್ತಕ್ಕಂಥ ಅಭಿಮಾನ, ಈ ದೇಶದ ಬಗ್ಗೆ ಇರುವಂತಹ ಒಂದು ಕಾಳಜಿ, ದೇಶಾಭಿಮಾನ ಹಾಗೂ ಸ್ವಾಭಿಮಾನಕ್ಕಾಗಿ ಅವರು ಅವರ ವಿರುದ್ಧ ಸಿಡಿದೆದ್ದು ಈ ದೇಶದ ಸ್ವಾತಂತ್ರ್ಯದಲ್ಲಿ ಬ್ರಿಟಿಷರಿಗೆ ಒಂದು ನಡುಕನ್ನು ಹುಟ್ಟಿಸಿರ್ತಕ್ಕಂಥ ಈ ಮಹನೀಯರು.
ಉದ್ಧಾರ ಆಗೋದಕ್ಕೆ ಸಾಧ್ಯ. ಯಾಕಂದ್ರೆ ಕೆಲವೊಂದು ಜನ ಪೂಜ್ಯರು ಬರ್ತಾರೆ, ಅವರು ವೇದಿಕೆ ಮ್ಯಾಗ ಮಾತಾಡ್ತಾರ, ಹೊರಗೆ ಹೋಗೋದು ಮಾತಾಡ್ತಾರೆ. ಇಂಥವ್ರನ್ನ ಬಹಳ ಜನ ನೋಡ್ಲಿಕ್ಕೆ. ಯಾಕಂದ್ರೆ ಅನೇಕ ಜನ ಇಲ್ಲಿ ಹುಬ್ಬಳ್ಳಿ ಒಳಗೆ ಒಂದು ನಾವು ಪೂಜ್ಯರು ಹೋಗಿದ್ವಿ. ಏನು ವೀರಶೈವ ಲಿಂಗಾಯತರ ಒಂದು ಪೂಜ್ಯರ ಒಂದು ಒಕ್ಕೂಟ ಕೂಡಿತ್ತು. ಬಹುತೇಕ 1,000 ಜನ ಸ್ವಾಮಿಗಳು, ಎಲ್ಲ ಧರ್ಮದ ಸ್ವಾಮಿಗಳು ಆಗಮಿಸಿದ್ರು. ಅದು ವಾಲ್ಮೀಕಿ ಗುರುಪೀಠದವರಿರ್ಬೋದು, ನಮ್ಮ ರಾಜೇಶ್ವರಿ ಮಹಾಸ್ವಾಮಿಗಳಾಗಿರ್ಬೋದು, ನಮ್ಮ ಅನೇಕ ಪೂಜ್ಯರು ಜಗದ್ಗುರುಗಳ ನೇತೃತ್ವದಲ್ಲಿ ಒಂದು ಸಭೆ ನಡೆದಿದೆ. ಅನೇಕವಾಗಿ ಇವರನ್ನು ಅಂಗಡಿ ತಗೊಂಡು ಹೋಗ್ಬಿಡೋಣ ಎಲ್ಲ ಸ್ವಾಮಿಗಳು ಇಡೀ ಜಗತ್ತಿನಲ್ಲಿ. ಅವ್ರ ಸ್ವಾಮಿಗಳನ್ನ ಅಂಗಡಿ ಅಂಗಡಿ ಏನಂದ್ರೆ ಧರ್ಮವನ್ನ, ಮನುಷ್ಯರನ್ನ ಅಡ್ಡ ಹಾದಿಗೆ ತುಳಿಯುವಂತ ಕೆಲಸ ಇವತ್ತು ಕೆಲವೊಂದು ಜನ ಪೂಜೆ ಮಾಡ್ತಾರೆ. ಇನ್ನೊಂದು ಸಭೆ ಆಗುತ್ತೆ ಬೆಂಗಳೂರಲ್ಲಿ ಬಂತು, ಇನ್ನೊಂದು ಸಭೆ ಆಗುತ್ತೆ, ಅಲ್ಲಿ ಒಂದು ಸಮುದಾಯವನ್ನ ಎತ್ತಿರುವಂತ ಕೆಲಸ. ಮತ್ತು ಅಲ್ಲಿ ಅಲ್ಲಿ ಕೂಡ ಬಂದಿರ್ತಾರೆ ಸ್ವಾಮಿಗಳು, ಅಲ್ಲಿ ಕೂಡ ಹೋಗ್ತಾರೆ ಸ್ವಾಮಿಗಳು. ಅಲ್ಲಿ ಹೋಗಿ ಆ ಸಭೆ ಅಂತ ಮಾತಾಡ್ಬೋದು, ಇಲ್ಲಿ ಬರೋದು ಬೇರೆ ಮಾತಾಡೋದು, ಅಲ್ಲಿ ಹೋಗಿ ಬೇರೆ ಮಾತಾಡೋದು. ಇಂಥವ್ರು ಎಷ್ಟು ಜನ ಎಷ್ಟು ದಿವಸ ನಾವು ಎಷ್ಟು ದಿವಸ ಹೇಳಿ ಇಂತಹ ಇವತ್ತು ಜನಾಂಗದಲ್ಲಿ ನಾವು ಬದುಕ್ತಾ ಇದ್ದೀವಿ. ಅದಕ್ಕೆ ಬಹಳ ಎಚ್ಚರ ಆಗಿರಬೇಕು. ನಮ್ಮ ಮಹರ್ಷಿ ವಾಲ್ಮೀಕಿಯವರು ಒಂದು ಮಾರ್ಗದರ್ಶನ, ಈ ಪವಿತ್ರವಾದ ಗ್ರಂಥ ಏನು ಹೇಳ್ತಾ ಆ ತತ್ವ ಆದರ್ಶವನ್ನ ಓದಿ ನಾವು ಮನುಷ್ಯರಾದ ಇಂಥ ಪೂಜ್ಯರ ಮಾರ್ಗದರ್ಶನ ಈ ಸಮಾಜಕ್ಕೆ ಅವಶ್ಯಕತೆ ಇಲ್ಲ ಅನ್ನೋ ಮಾತನ್ನು ಕೂಡ ನಾನು ಬಹಳ ಇಂಥ ಪೂಜ್ಯರು ಸಮಾಜದ ಕಟ್ಟುವಂತ ಪೂಜ್ಯರು ಸಮಾಜವನ್ನು ಒಗ್ಗೂಡಿಸಿಕೊಂಡು ಹೋಗುವುದು, ಎಲ್ಲ ಜಾತಿ ಜನಾಂಗದ ಜೊತೆಗೆ ಒಗ್ಗಟ್ಟಾಗಿ ಕೂಡಿ ಮಾಡುವುದನ್ನ ಕಲಿತಾಗ ನಿಜವಾದ ಒಂದು ಒಳ್ಳೆಯ ಒಂದು ಸಮಾಜ ಆಗುವುದು. ಮಹಾಸ್ವಾಮಿಗಳು ಮಾತಾಡಿದ್ರು. ಏನು ರಾಜೇಶ್ ಶ್ರೀ ರಾಜೇಶ್ವರ ಮಹಾಸ್ವಾಮಿಗಳು ಬಹಳ ಅಪೂರ್ವವಾದ ವಿಚಾರಗಳನ್ನು ಹಂಚಿಕೊಂಡ್ರು. ಅವರು ಕಳೆದ 65 ವರ್ಷದಿಂದ ಈ ಒಂದು ಪೂಜ್ಯರಾಗಿ ಸಮಾಜದಲ್ಲಿ ಸೇವೆಯನ್ನು ಮಾಡಿದ್ರು. ಅವರನ್ನು ಕೇಳಿದ್ರೆ ಅವರು ಸತ್ಯವನ್ನೇ ಹೇಳ್ತಾರೆ. ಅದು ಇತ್ತೀಚಿನ ಜನಗಳು ಉಂಟಲ್ಲ, ಸ್ವಲ್ಪ ರಾಮಚಂದ್ರ ಶ್ರೀರಾಮಚಂದ್ರವನ್ನ ಇವರ ವೈಯಕ್ತಿಕ ಸ್ವಾತಂತ್ರ್ಯವನ್ನು ತೆಗೆದುಕೊಂಡಿದ್ದಾರೆ. ಅದು ಕೇವಲ ರಾಮಚಂದ್ರ ಒಂದು ಸಮುದಾಯಕ್ಕೆ, ಒಂದು ಧರ್ಮಕ್ಕೆ ಸೀಮಿತವಾದಂತ ರಾಮಾಯಣ ಅಲ್ಲ. ಮಹರ್ಷಿ ವಾಲ್ಮೀಕಿಯವರು ಕೊಡುವಂತ ರಾಮಾಯಣ ಅದು ಸರ್ವ ಜನಾಂಗಕ್ಕೆ ಆಗುವಂತ ಆದರ್ಶವಾಗಿರುವಂತ ಆ ರಾಮಾಯಣ ಅನ್ನೋದನ್ನ ನಾವೆಲ್ಲ ಅರ್ಥ ಮಾಡಬೇಕು. ಆವಾಗ ನಾವು ಮನುಷ್ಯರಾಗಲು ಸಾಧ್ಯ. ಯಾಕಂದ್ರೆ ಮಾನವೀಯತೆಯನ್ನ ಮನುಷ್ಯಕ್ಕೆ ಹೋದ್ರೆ ಕಲಿಸಿದಂತವರು ಮಹರ್ಷಿ ವಾಲ್ಮೀಕಿಯವರು. ಅದನ್ನು ನಾವು ಅರ್ಥ ಮಾಡ್ಕೋಬೇಕು. ಮತ್ತು ಇತಿಹಾಸವನ್ನು ಅರ್ಥ ಮಾಡ್ಕೊಂಡವರು ಇತಿಹಾಸವನ್ನು ಬರೆಯೋದಕ್ಕೆ ಸಾಧ್ಯ. ಕೆಲವು ಜನರಿಗೆ ಇತಿಹಾಸವೇ ಗೊತ್ತಿಲ್ಲ, ಬರೇ ವಾಸ್ತವ ಅಂತ. ಶ್ರೀರಾಮಚಂದ್ರ ಜೈ ಶ್ರೀರಾಮಚಂದ್ರ, ನಾವು ಕಂಡಂತ ಶ್ರೀರಾಮಚಂದ್ರ ಬೇರೆ, ನೀವು ಕಾಣುವಂತ ಶ್ರೀರಾಮಚಂದ್ರ ಬೇರೆ. ವಾಲ್ಮೀಕಿಯವರು ಬರೆದಂತ ಪವಿತ್ರವಾದ ಗ್ರಂಥ, ಆ ಗ್ರಂಥದ ಶ್ರೀರಾಮಚಂದ್ರ ಆಗ್ಬೇಕು ವಿನ ಕೇವಲ ಕೆಟ್ಟ ಕೆಲವಷ್ಟು ಪಟ್ಟವಂತ ಹಿತಾಸಕ್ತಿಗಳ ಶ್ರೀರಾಮಚಂದ್ರ ಆಗಬಾರದು ಅನ್ನೋದನ್ನ ನಾನು ಈ ರೀತಿ ಮುಖಾಂತರ ಬಹಳ ಇಚ್ಛೆಪಡ್ತೇನೆ. ಯಾಕಂದ್ರೆ ಭಾರತ ದೇಶ ಇವತ್ತು ಸರ್ವ ಜನಾಂಗದ ಶಾಂತಿಯ ತೋಟ, ಜಾತ್ಯತೀತ ರಾಷ್ಟ್ರ. ಆ ಜಾತ್ಯತೀತ ದಳ ಹಾಕಿದರೆ ನಾವು ನಡೆದಾಗ ನಾವು ನಿಜವಾದ ಮನುಷ್ಯರಾಗಲಿಕ್ಕೆ ಸಾಧ್ಯ ಅನ್ನೋದನ್ನ ಅನೇಕ 15ನೇ ಶತಮಾನದಲ್ಲಿ ಮಹರ್ಷಿ ವಾಲ್ಮೀಕಿಯವರೇ ಒಂದು ದಾರಿದೀಪ ಆಗಿದ್ದು, ಶ್ರೀ ಪೀಠದ ವಾಲ್ಮೀಕಿ ಏನು ಗುರುಕುಲ ನಮ್ಮ ರಾಷ್ಟ್ರದಲ್ಲಿ ಜಗದ್ಗುರುವಾದಂತ ಗುರುನಾನಂದ ಮಹಾಸ್ವಾಮಿಗಳು ಕೂಡ ಇವತ್ತು ಅವರ ಆದರ್ಶವನ್ನು ಕೂಡ ನಾವು ಅರ್ಥ ಮಾಡ್ತೀವಿ. ಯಾವ ನಿಟ್ಟಿನಲ್ಲಿ ಒಂದು ಪೂಜ್ಯರು ನಾವು ಮಾರ್ಗದರ್ಶನವನ್ನು ನೀಡ್ತಾರೆ ಅನ್ನೋದನ್ನ ಸಮಾಜ ಅರ್ಥ ಮಾಡ್ಕೊಳ್ಳಿ. ಆ ಸಮಾಜ ಉದ್ಧಾರ ಆಗ್ಬೇಕಂದ್ರೆ ಆ ಪೂಜ್ಯರ ಒಂದು ಆದರ್ಶ ಮಾರ್ಗದರ್ಶನದಲ್ಲಿ ನಡೆದಾಗ ಆ ಸಮಾಜ ತೊಂದರೆ ಆಗುವುದು. ಆ ನಿಟ್ಟಿನಲ್ಲಿ ಇವತ್ತು ಮಾತಾಡುವುದು ನಾವು ಕೇವಲ ವಾಲ್ಮೀಕಿ ಜನಾಂಗಕ್ಕಷ್ಟೇ ಮಹರ್ಷಿಗಳನ್ನ ಜಯಂತ್ಯೋತ್ಸವ ಮಾಡಿದ್ರೆ ಮುಗಿಯೋದಿಲ್ಲ. ಈ ಭಾರತ ದೇಶದಲ್ಲಿ ಪ್ರತಿಯೊಬ್ಬ ಪ್ರಜೆ ಕೂಡ ಈ ಜಯಂತ್ಯೋತ್ಸವವನ್ನ ಹೃದಯದಲ್ಲಿ ಸಂಭ್ರಮದಿಂದ ಆಚರಿಸಿದಾಗ ಈ ಮಹರ್ಷಿ ವಾಲ್ಮೀಕಿಯವರ ಜಯಂತಿ ಉತ್ಸವಕ್ಕೆ ಒಂದು ನಿಜವಾದ ಗೌರವ ಘನತೆಯನ್ನ ತರೋದಕ್ಕೆ ಸಾಧ್ಯ ಅನ್ನುವ ಮಾತನ್ನು ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಆದ ಕಾರಣ ರಾಮ ಅಂದ್ರೆ ಶ್ರೀರಾಮಚಂದ್ರ.
ಅಂತ ನಾವು ಹೇಳ್ತೀವಿ. ಶ್ರೀರಾಮಚಂದ್ರ ಅಂದ್ರೆ ಕೇವಲ ಒಂದು ಕಾಲ್ಪನಿಕ ಕಥೆಯಾಗಿ ಅವರನ್ನ ಇವತ್ತು ಆರಾಧಿಸುವ ಭಕ್ತರು ಬಹಳ ಜನ ಇದ್ದಾರೆ. ಆದ್ರೆ ಮಹಾತ್ಮ ಗಾಂಧೀಜಿಯವರಂತ ರಾಮ ಬೇರೆ, ಇವತ್ತಿನ ಪೀಳಿಗೆ ಕಾಣುವಂತ ರಾಮ ಬೇರೆ ಆಗಿದ್ದಾರೆ. ಯಾಕಂದ್ರೆ ಮಹರ್ಷಿ ವಾಲ್ಮೀಕಿ ಅವರು ರಾಮಾಯಣವನ್ನು ಬರೆದಾಗ ಬಹುತೇಕ ಗ್ರಂಥವನ್ನು ಎಷ್ಟು ಜನ ಓದಿದಾರೋ ಗೊತ್ತಿಲ್ಲ. ಅಲ್ಲಿ ಸರ್ವೇ ಜನ ಸುಖಿನೇ ಭವಂತು ಅಂತ ಹೇಳಿದ್ರು. ಸರ್ವ ಜನಾಂಗ ಇಲ್ಲ ಅಂದ್ರೆ ಎಲ್ಲ ಜಾತಿ ಧರ್ಮಗಳಿಗೆ ಒಂದು ನೇರ ಒಂದು ಸೃಷ್ಟಿಯನ್ನ ಅವರ ತತ್ವ ಆದರ್ಶಗಳನ್ನು ನೀಡಿ ಎಲ್ಲರೂ ಮಾನವರಾಗಿರುವಂತ ಕಲಿಸಿದ್ದೇ ನಮ್ಮ ರಾಮಾಯಣದ ಶ್ರೀರಾಮಚಂದ್ರ ಮಾತು ಹೇಳಿದ್ದಾರೆ. ಅದು ರಚಿಸಿದವರು ಯಾರು? ಮಹರ್ಷಿ ವಾಲ್ಮೀಕಿಗಳು. ಅದು ಕೇವಲ ಒಂದು ಜನಾಂಗಕ್ಕಲ್ಲ, ಒಂದು ಜನ ಶ್ರೀರಾಮಚಂದ್ರ ಅಂತ ಅಷ್ಟೇ ಸಾಕೋದಿಲ್ಲ. ಶ್ರೀರಾಮಚಂದ್ರ ಅಂದ್ರೆ ಈ ಮಾನವ ಕುಲಕ್ಕೆ ಒಂದು ಆದರ್ಶ. ಆ ಆದರ್ಶ ರೂಪದಲ್ಲಿ ಸರ್ವ ಜನಾಂಗಕ್ಕಾಗಿ ಇವತ್ತು ರಚಿಸಿದಂತ ಈ ಪವಿತ್ರವಾದ ಗ್ರಂಥ ಅದು ರಾಮಾಯಣ. ಆ ರಾಮಾಯಣದಿಂದ ನಾವು ಆ ಶ್ರೀರಾಮಚಂದ್ರವನ್ನು ನೋಡಬೇಕು. ಇವತ್ತಿನ ಜಗತ್ತೇನ್ ಮಾಡ್ತಾ ಇದೆ, ಇವತ್ತು ಬೇರೆ ಶ್ರೀರಾಮಚಂದ್ರವನ್ನ ಇವತ್ತು ನೋಡುವಂತ ಕೆಲಸ ಇವತ್ತು ಆಗ್ತಾ ಇದೆ. ಅದು ಆಗಬಾರದು ಅನ್ನೋದು ನನ್ನ ಒಂದು ಅಭಿಪ್ರಾಯವನ್ನು ಕೂಡ ನಾನು ವ್ಯಕ್ತಪಡಿಸ್ತೇನೆ. ಆದ ಕಾರಣ ಮಹಾತ್ಮಾಜಿಯವರ ಗಾಂಧೀಜಿಯವರಂತಕ್ಕಂಥ ರಾಮನನ್ನ ನಾವು ಆದರ್ಶಬೇಕು ಕೂಡ ಕೇವಲ ಒಂದು ಧರ್ಮಕ್ಕೆ ಸೀಮಿತವಾಗಿ, ಒಂದು ಜಾತಿಗೆ ಸೀಮಿತವಾಗಿ ಇವತ್ತು ನಡೆಸುವಂತ ಜನಾಂಗ ನಮ್ಮ ಮುಂದಿದ್ದಾರೆ. ಅದನ್ನ ಒಪ್ಪಬಾರದು ಅನ್ನೋ ಮಾತನ್ನು ನಾನು ಬಹಳ ಸ್ಪಷ್ಟವಾಗಿ ಈ ವೇದಿಕೆ ಮುಖಾಂತರ ಹೇಳಬೇಕಾಗುತ್ತೆ.